ನಮಸ್ತೆ ಮಕ್ಕಳೇ, ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಗುಣಿತಾಕ್ಷರಗಳು ಅಕ್ಷರ ಭ, ಭ ಪ್ಲಸ್ ಅ ಬ, ಭ ಪ್ಲಸ್ ಅ ಬ, ಭ ಪ್ಲಸ್ ಇ ಬಿ, ಭ ಪ್ಲಸ್ ಇ ಬಿ, ಭ ಪ್ಲಸ್ ಉ ಬು, ಭ ಪ್ಲಸ್ ಉ ಭೂ, ಭ ಪ್ಲಸ್ ರು ಬೃ ಬೃ, ಭ ಪ್ಲಸ್ ಎ ಬೆ, ಭ ಪ್ಲಸ್ ಎ ಬೇ, ಭ ಪ್ಲಸ್ I by, ಭ ಪ್ಲಸ್ ಓ ಬೋ, ಭ ಪ್ಲಸ್ ಓ ಭೋ, ಭ ಪ್ಲಸ್ ಔ ಬೌ, ಭ ಪ್ಲಸ್ ಅಂ ಬಂ, ಭ ಪ್ಲಸ್ ಆಹ ಬಹ. ಸೊ ಇಲ್ಲಿ ತಪ್ಪಾಗಿದೆ, ಬೌ ಈ ಥರ ಬರಿಬೇಕು, ಸರಿ ಮಾಡ್ಕೊಳ್ಳಿ ಮಕ್ಕಳೇ. ಈಗ ಮೊದಲಿನಿಂದ ಕೊನೆಯವರೆಗೆ ಬ ಬ ಬಿ ಬಿ ಬು ಬೂ ಬೃ ಬೆ ಬೇ ಬೈ ಬೊ ಬೋ ಬೌ ಬಂ ಬಹ. ಧನ್ಯವಾದಗಳು ಮಕ್ಕಳೇ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.